ಮೊಬೈಲಲ್ಲಿ ಏನು ನಾನು ಕಂಪ್ಲೇಂಟ್ ಮಾಡ್ತೀನಿ ಇರು. ಕಂಪ್ಲೇಂಟ್ ಮಾಡೋರ ಕೇಳು.
ಸಿಲಿಕಾನ್ ಸಿಟಿ ಬೆಂಗಳೂರು ಹೃದಯ ಸ್ಪರ್ಶಿ ಘಟನೆಗೆ ಸಾಕ್ಷಿಯಾಗಿದೆ. ಆಹಾರ ಅರಸಿ ಬಂದು ವಿಲವಿಲ ಒದ್ದಾಡುತ್ತಿದ್ದ ಹದ್ದಿನ ರಕ್ಷಣೆ ಕಾರ್ಯಾಚರಣೆ ಎಂಥವರ ಮನಕಲಕುವಂತಿದೆ. ಅಷ್ಟಕ್ಕೂ ಆಗಿದ್ದೇನು ಅಂದರೆ, ಗಾಳಿಪಟದ ದಾರಕ್ಕೆ ಸಿಲುಕಿ ಜೀವ ಉಳಿಸಿಕೊಳ್ಳಲು ಹದ್ದು ಒದ್ದಾಡ್ತಿತ್ತು. ತೆಂಗಿನ ಮರದಲ್ಲಿ ಒಂದೇ ಸಮನೆ ಕೂಗುತ್ತಿದ್ದ ಹದ್ದಿನ ಧ್ವನಿ ಕೇಳಿ ಪಕ್ಷಿ ಪ್ರಿಯರು ಸಂಕಟ ಪಡುತ್ತಿದ್ರು. ಭಾರೀ ಉದ್ದದ ತೆಂಗಿನ ಮರ ಏರಿ ಹೇಗಪ್ಪ ದಾರ ಬಿಡಿಸೋದು ಅಂತಿದ್ರು. ಹೀಗಿದ್ದ ವೇಳೆಯೇ ಗಾಳಿಪಟದ ದಾರಕ್ಕೆ ಸಿಲುಕಿ ಪ್ರಾಣ ಉಳಿಸಿಕೊಳ್ಳಲು ಒದ್ದಾಡ್ತಿದ್ದ ಹದ್ದನ್ನ ಕೆಇಬಿ ಅವರು ಸರಿಯಾದ ಸಮಯಕ್ಕೆ ಆಗಮಿಸಿ ಅದರ ಜೀವ ಉಳಿಸಿದ್ದಾರೆ. ಬೆಂಗಳೂರಿನ ಆರ್ಟಿ ನಗರದ ಕಡೆ ಆಹಾರ ಹುಡುಕ್ತಾ ಬಂದಿದ್ದ ಹದ್ದಿನ ರೆಕ್ಕೆಯೊಂದಕ್ಕೆ ಗಾಳಿಪಟದ ದಾರ ಸುತ್ತಕೊಂಡಿದೆ.
ಅಣ್ಣ, ಬಿಡು ಬಿಡು, ಕೆಳಗೆ ಬಿಡು.
ರೆಕ್ಕೆ ಬಿಡಿಸಿಕೊಳ್ಳೋಕೆ ಸಾಕಷ್ಟು ಒದ್ದಾಟ ನಡೆಸಿರುವ ಹದ್ದು ತೆಂಗಿನ ಮರದಲ್ಲಿ ನೇತಾಡುತ್ತಲೇ ಹರಸಾಹಸವನ್ನೇ ಮಾಡಿದೆ. ಆದರೆ ಗಾಳಿಪಟಕ್ಕೆ ಕಟ್ಟಿದ್ದ ಪ್ಲಾಸ್ಟಿಕ್ ದಾರ ಬಿಗಿಯಾಗಿದ್ದರಿಂದ ಹದ್ದು ಬಿಡಿಸಿಕೊಳ್ಳಲು ಪ್ರಯತ್ನಿಸಿದ್ರೂ ಸಾಧ್ಯವಾಗಿಲ್ಲ. ಈ ವೇಳೆ ಹದ್ದಿನ ಕೂಗು ಕೇಳಿದ ಸ್ಥಳೀಯರು ಮತ್ತು ಪಕ್ಷಿ ಪ್ರಿಯರು ಹೇಗಾದರೂ ಮಾಡಿ ಅದರ ಜೀವ ಉಳಿಸಬೇಕು ಅಂತ ಒದ್ದಾಡಿದ್ದಾರೆ. ಇದೇ ವೇಳೆ ಸರಿಯಾದ ಸಮಯಕ್ಕೆ ಬಂದ ಬೆಸ್ಕಾಂ ಸಿಬ್ಬಂದಿ ಹದ್ದಿನ ರೆಕ್ಕೆಗಳಿಗೆ ಹಾನಿಯಾಗದಂತೆ ದಾರವನ್ನ ಕತ್ತರಿಸಿದ್ದಾರೆ.
ಪ್ಯಾನಿಕ್ ಆಗ್ಬೇಡ. ಇದು ಆರುತ್ತೇನಾ? ಇಲ್ಲ, ಆರಲ್ಲ, ಕಷ್ಟ ಇದೆ. ಅದು ಬಿಡಿಸ್ಬೇಕು. ಅಲ್ಲ, ಕೆಳಗಡೆ ನಾವು ಏನಾದ್ರು ಇಟ್ಕೋಬೋದಾ ರಗ್ಗು ಅಂತ? ಸತ್ತವಲ್ಲ ಬಿಟ್ಟು. ಅಣ್ಣ, ಕಟ್ ಮಾಡೋ, ಕೆಳಗೆ ಬೀಳಲ್ವಾ? ಅದು ದಾರಲ್ಲ ಇಲ್ಲ ಅಣ್ಣ, ಆರಲ್ಲ ಅದು. ಹಂಗೆ ಇಟ್ಕೊಂಡು ಹೋಗ್ತೀವಿ.
ಯಾವಾಗ ದಾರದಿಂದ ಮುಕ್ತಿ ಸಿಕ್ತೋ ಅಂತೂ ಇಂತೂ ಬದುಕಿದೆ ಅಬ್ಬಾ ಅಂತ ಹದ್ದು ನಿಟ್ಟುಸಿರು ಬಿಟ್ಟಿದೆ. ತೆಂಗಿನ ಮರದ ದಾರಕ್ಕೆ ಸಿಲುಕಿದ್ದ ಹದ್ದನ್ನ ಸುರಕ್ಷಿತವಾಗಿ ಕೆಳಗೆ ಇಳಿಸಿ ದಾರ ತೆಗೆಯಲಾಗಿದೆ. ಕೆಳಗೆ ಬಂದ ಹದ್ದು ರೆಕ್ಕೆ ಬಡಿಯುತ್ತಲೇ ಆಕಾಶದತ್ತ ಹಾರಿದೆ. ಹದ್ದು ಹಾರಿದ್ದನ್ನ ಕಂಡು ಪಕ್ಷಿ ಪ್ರಿಯರು ಖುಷಿಯಾಗಿದ್ದಾರೆ. ಬೆಸ್ಕಾಂ ಸಿಬ್ಬಂದಿಗೂ thanks ಹೇಳಿದ್ದಾರೆ. ನಿಮ್ಮ ಕೆಲಸಕ್ಕೆ ಸಲಾಂ ಅಂತ ಧನ್ಯವಾದ ತಿಳಿಸಿದ್ದಾರೆ.